ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ RADAR TVಗೆ ಸ್ವಾಗತ, ಸುಸ್ವಾಗತ. ಅನೇಕ ಬಾರಿ ಮುಂದಿನ ನೋಟಿಫಿಕೇಷನ್ಸ್ ಯಾವಾಗ ಆಗುತ್ತೆ, ಯಾವ್ಯಾವ ಉದ್ಯೋಗಗಳು ಖಾಲಿ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾಮೆಂಟ್ಗಳನ್ನು ಮಾಡ್ತಾಯಿದ್ರಿ. ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಮುಂಬರ್ತಕ್ಕಂಥ ಎಕ್ಸಾಮಿನೇಷನ್ಸ್ಗಳು ಅಂದರೆ ಯಾವ್ಯಾವ ಹುದ್ದೆಗಳು ಯಾವ್ಯಾವ ಇಲಾಖೆಯಲ್ಲಿ ಖಾಲಿ ಇದ್ದಾವೆ ಅನ್ನುವಂಥ ಒಂದು ವರದಿಯನ್ನು ನೀಡಿದೆ. ಆ ವರದಿಯನ್ನು ಒಮ್ಮೆ ನೋಡ್ತಾ ಹೋಗೋಣಂತೆ. ಆದರೆ ಅಧಿಕೃತವಾಗಿ ನೋಟಿಫಿಕೇಷನ್ ಬಿಡುಗಡೆ ಆಗಿಲ್ಲ. ಆದರೆ ಯಾವ್ಯಾವ ಹುದ್ದೆಗಳು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಂಥ ನೋಟಿಫಿಕೇಷನ್ಸನ್ನು ಅತಿ ಶೀಘ್ರದಲ್ಲಿ ಹೊರಡಿಸಲಾಗುವುದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ವಿವಿಧ ಇಲಾಖೆಯಲ್ಲಿ ಅಂತ ನಾವು ನೋಡೋದಾದರೆ, ನೋಡಿ, ಅದರಲ್ಲಿ ಮೊದಲನೇದಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅನ್ನುವಂತಹ ಒಂದು ಸಂಸ್ಥೆ, ಇದೊಂದು ಇಲಾಖೆ. ಈ ಇಲಾಖೆಯಲ್ಲಿ ಒಟ್ಟು 44 ಹುದ್ದೆಗಳು ಖಾಲಿ ಇದ್ದಾವೆ. ಯಾವ್ಯಾವ ಪೋಸ್ಟ್ಗಳು ಇದರಲ್ಲಿ ಖಾಲಿ ಇದ್ದಾವೆ ಅನ್ನೋದಾದರೆ, ಮೊದಲನೇದಾಗಿ ಸಹಾಯಕ, ನಂತರ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್ ಮತ್ತು ಸಹಾಯಕ ಅಂದರೆ ಅಸಿಸ್ಟೆಂಟ್, ಇನ್ನೊಂದು ಕಿರಿಯ ಸಹಾಯಕ, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ನೋಡಿ, ಆಲ್ಮೋಸ್ಟ್ ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ, ಇಲ್ಲಿ ಸಹಾಯಕ ಇದೆಯಲ್ಲ, ಈ ಸಹಾಯಕ ಅನ್ನುವಂಥದ್ದು ದ್ವಿತೀಯ PUC ಆಗಿರಬೇಕಾಗ್ತದೆ. ಇದಾದ ನಂತರವಾಗಿ ಯಾವುದು ಕಿರಿಯ ಸಹಾಯಕ ಅಂತ ಬಿಟ್ಟಿದೆಯಲ್ಲ, ಆ ಕಿರಿಯ ಸಹಾಯಕ ಅಂತೇಳಿ ಅದು ದ್ವಿತೀಯ PUC, ದ್ವಿತೀಯ PUC ಮತ್ತು ಡಿಗ್ರಿ ಇವೆರಡರಲ್ಲೇ ಕೇಳ್ತಾರೆ. ಇನ್ನು ಗ್ರಂಥಪಾಲಕ ಅಂತಂದರೆ ಲೈಬ್ರರಿ ಕೋರ್ಸನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ಯಾರು ಲೈಬ್ರರಿ ಕೋರ್ಸ್ ಮಾಡ್ಕೊಂಡಿದ್ದೀರೋ ಅವರ ಅಧ್ಯಯನ ಈಗಲಿಂದಲೇ ನಿರತರಾಗಿರಿ. ಇನ್ನು ಜೂನಿಯರ್ ಪ್ರೋಗ್ರಾಮರ್ ಮತ್ತು ಸಹಾಯಕ ಇಂಜಿನಿಯರ್ ಅಂತ ಮಟ್ಟ ಏನಿದೆಯಲ್ಲ, ಅದರಲ್ಲಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರೋಂಥದ್ದು. ಆ ಒಂದು ಕ್ಷೇತ್ರದಲ್ಲಿ ನೀವು ಪದವಿಯನ್ನು ಪಡ್ಕೊಂಡಿರಬೇಕಾಗ್ತದೆ. ಇದು ಮೊದಲನೇ ಇಲಾಖೆ. ಇನ್ನು ಎರಡನೇ ಇಲಾಖೆಗೆ ಬರೋದಾದರೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಎನ್ನುವಂಥ ಇಲಾಖೆ ಏನಿದೆಯಲ್ಲ, ಆ ಇಲಾಖೆಯಲ್ಲಿ ವಿವಿಧ ವೃಂದದ ಹುದ್ದೆಗಳು ಸುಮಾರು 750 ಹುದ್ದೆಗಳು ಖಾಲಿ ಇದ್ದಾವೆ. ಅವುಗಳಿಗೂ ಕೂಡ ಅತಿ ಶೀಘ್ರದಲ್ಲೇ ನೋಟಿಫಿಕೇಷನನ್ನು ಹೊರಡಿಸಲಾಗ್ತದೆ. ಇದಾದ ನಂತರವಾಗಿ ಮೂರನೇದು ಯಾವುದು? ಮೂರನೇದಾಗಿ Karnataka Soaps and Detergent Limited. ಇಲ್ಲಿ ಹೆಚ್ಚು ಕಡಿಮೆ 114, ಸಾರಿ, ಎಷ್ಟು, 14 ವಿವಿಧ ವೃಂದದ ಹುದ್ದೆಗಳು, ಅಂದರೆ ಅದರಲ್ಲಿ ಒಟ್ಟು 38 ಹುದ್ದೆಗಳು ಖಾಲಿ ಇದ್ದಾವೆ. ಅದಕ್ಕೂ ಕೂಡ ಅತಿ ಶೀಘ್ರದಲ್ಲೇ ನೋಟಿಫಿಕೇಷನನ್ನು ಹೊರಡಿಸಲಾಗ್ತದೆ. ಇದು ಕೂಡ ಸಾಮಾನ್ಯವಾಗಿ ಡಿಗ್ರಿ ಎನಿ ಪದವಿ ಕೇಳತಕ್ಕಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಈ ಹಿಂದೆನೂ ಕೂಡ ಕೇಳಿದಾಗ ಅಷ್ಟೇ ಇತ್ತು. ಇನ್ನು ನಾಲ್ಕನೇದಾಗಿ ನೋಡಿದ್ರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಅಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ. ಸಹಾಯಕ ಲೆಕ್ಕಿಗ ಅಂತ ಹೇಳಿದ್ರೆ ಸಾಮಾನ್ಯವಾಗಿ BCom ಅಥವಾ BBA ಮಾಡ್ಕೊಂಡಿರ್ತಕ್ಕಂಥವ್ರನ್ನ ಕೇಳ್ತಾರೆ. ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ಸನ್ನು ಓದಲಿಕ್ಕೆ ಪ್ರಾರಂಭ ಮಾಡಿ. ಒಟ್ಟು 1752 ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನೊಂದು ನಿರ್ವಾಹಕ ಹುದ್ದೆ ಕೂಡ ಖಾಲಿ ಇರ್ತದೆ. ಸಾಮಾನ್ಯವಾಗಿ ಇದು ಪದವಿನೇ ಕೇಳ್ತಾರೆ. ಇದಾದ ನಂತರವಾಗಿ ಕೊನೆಯ ಇಲಾಖೆ ಅಂತಂದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, BD ಅಂತ ಕೇಳಿರ್ಬೋದು, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಅನ್ನುವಂಥ ಎರಡು, ಅಂದರೆ SD, FD ಅಂತ ಹೇಳ್ತಿರಲ್ಲ, ಇವು ಸುಮಾರು ಒಂದು 25 ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಕಡಿಮೆ ಇರ್ಬೋದು, ಆದರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನೆಲ್ಲ ತಲೆ ಒಳಗೆ ಇಟ್ಕೊಂಡು.
ಯಾರು ಸರ್ಕಾರಿ ಉದ್ಯೋಗವನ್ನು ಪಡಿಲೇಬೇಕು ಅಂತ ಯಾರು ಅಂದ್ಕೊಂಡಿದ್ದೀರೋ, ಆ ನಿಟ್ಟಿನಲ್ಲಿ ಯಾರು ಪರಿಶ್ರಮ ಪಡ್ತಾ ಇದ್ದೀರೋ ಅವರು ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಆ ಸಿಲೆಬಸ್ಸನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು. ಅದು ಬಿಟ್ಟು ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಏನು ಅನ್ನೋದನ್ನು ಸುದೀರ್ಘವಾಗಿ ನಾವು ಚರ್ಚೆ ಮಾಡೋಣ ಅಂತ. ಇದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಪ್ರಶ್ನೆಗಳು ತಮ್ಮಲ್ಲಿತ್ತು ಅಂದರೆ ನೀವು ಕಾಮೆಂಟನ್ನು ಮಾಡ್ಬೋದು. ಯಾರಿಗೆ ಗೊತ್ತಾಗಿಲ್ಲ ಮತ್ತೊಮ್ಮೆ ಕೇಳಿಸ್ಕೊಳ್ಬೋದು. Thank you, have a nice day.